ಕುಲವಳ್ಳಿ ರೈತರ ಹೋರಾಟಕ್ಕೆ, ಬಗರ್ಹುಕುಂ ಸಾಗುವಳಿ ರೈತರ ಹೋರಾಟಕ್ಕೆ, ಬಗರ್ಹುಕುಂ ಸಾಗುವಳಿ ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕುಲವಳ್ಳಿ ಭಾಗ ರೈತರ ಹೋರಾಟಕ್ಕೆ, ಕುಲವಳ್ಳಿ ಭಾಗ ರೈತರ ಹೋರಾಟಕ್ಕೆ, ಬಗರ್ಹುಕುಂ ಸಾಗುವಳಿ ರೈತರ ಹೋರಾಟಕ್ಕೆ, ಬಗರ್ಹುಕುಂ ಸಾಗುವಳಿ ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈಗ ನಾವು ಕಿತ್ತೂರು ತಾಲೂಕಿನ ಕುಲವಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 9 ಹಳ್ಳಿಯಿಂದ ಬಂದಂಥ ರೈತರು. ನಾವು ಏನು ಒಂದು 60-70 ವರ್ಷದಿಂದ ಆ ಜಮೀನಿನಲ್ಲಿ ನಾವು ಜಮೀನುಗಳನ್ನ ಸಾಗುವಳಿ ಮಾಡುತ್ತಾ ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ಅಲ್ಲಿ ನಾವು ವಂಶ ಪರಂಪರೆ ಇದ್ದೇವೆ. ಅದೇ ಪ್ರಕಾರ 2016-17 ಸಾಲಿನಲ್ಲಿ ನಮಗೆ ಖುದ್ದಾಗಿ ಏನು ಮಿನಿಸ್ಟರ್ ಇದ್ದಂಥ ಕಂದಾಯ ಸಚಿವರು ಕಾಗೋಡು ತಿಮ್ಮಪ್ಪ ಅವರು ಬಂದು ಈ ಎಲ್ಲ ರೈತರ 9 ಹಳ್ಳಿ ರೈತರನ್ನ ಮಲ್ಲಿ ಪರಿಶೀಲನೆ ಮಾಡಿ ಅವಾಗ PT ಸೀಟನ್ನು ಮಾಡಿ ನಮಗೆಲ್ಲರಿಗೂ ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದರು. ತದನಂತರ ಏನು ಒಂದಷ್ಟು ಭ್ರಷ್ಟ ಅಧಿಕಾರಿಗಳು, ಕಿತ್ತೂರು ತಹಸೀಲ್ದಾರ್ ಇರ್ಬೋದು, ಬೈಲಹೊಂಗಲ್ SC ಅವರು ಇರ್ಬೋದು, ಇವರು ಆ ಮಾಡಿದಂಥ ಡಾಕ್ಯುಮೆಂಟನ್ನು ಬಚ್ಚಿಟ್ಟುಕೊಂಡು ರೈತರಿಗೆ ಅನ್ಯಾಯ ಮಾಡುವಂಥ ಕೆಲಸ 2016ರಿಂದ ಇಲ್ಲಿವರೆಗೂ ಕೂಡ ಅದನ್ನ ಮುಂದುವರಿಸ್ತಾ ಈಗೇನು ಆ ಒಂದು PT ಸೀಟನ್ನು ಅಧಿಕೃತವಾಗಿ ಒಂದು ನಮಗೆ ಕೊಡ್ರಿ ಅಂತ ಮನವಿ ಕೊಟ್ಟರು ಕೂಡ ಇದುವರೆಗೆ ಆ PT ಸೀಟನ್ನು ಕೊಡ್ತಾ ಇಲ್ಲ. ಮತ್ತು ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕಿತ್ತೂರು IB ಅಲ್ಲಿ ಮೀಟಿಂಗ್ ಆಗಿ ಅವರ ಏನು ಸಂಬಂಧಪಟ್ಟ ಕಾಗದಗಳನ್ನ ಕೊಡಂದ್ರ ಇದುವರೆಗೆ ಕೊಡಾತಿಲ್ಲ. ಇದನ್ನೆಲ್ಲ ಬಿಟ್ಟು ನಮ್ಮ ಕಡೆ ಇದ್ದಂಥ ಕೆಲವೊಂದಷ್ಟು ರೈತರನ್ನ ಆ ಡಾಕ್ಯುಮೆಂಟ್ ಅಂತ ತಗೊಂಡು ಹೈಕೋರ್ಟ್ಗೆ ಹೋದ್ವಿ. ಹೈಕೋರ್ಟ್ನಲ್ಲಿ ಕೂಡ ನಮ್ಮ ರೈತರ ಪರವಾಗಿ ಆರ್ಡರ್ ಆಯ್ತು. ಏನು ಒಂದು 564 ಮಂದಿ ಆರ್ಡರ್ ಆಗಿದಾವು. ಆ ಆರ್ಡರ್ ಕಾಪಿಗಳನ್ನ DC ಅವರು ಕೋರ್ಟ್ಗೆ ಮತ್ತು ತಹಸೀಲ್ದಾರ್ ಕೋರ್ಟ್ ಅವ್ರಿಗೆ ಹಾಜರುಪಡಿಸಿದ್ರು. ಅವರು ಕೂಡ ಇದುವರೆಗೂ ಅವನ್ನ ಏನು ನಮ್ಮ ವಕೀಲರು ಅವ್ರ ವಕೀಲರು ಹೇಳಿಕೆಯನ್ನು ಕೊಟ್ಟ ನ್ಯಾಯಾಲಯದಲ್ಲಿ ನಡೆಸಿ ಫೈನಲ್ ಮಾಡಿದಾರ. ಆದ್ರೆ ಇದುವರೆಗೂ ಕೂಡ ಅವರು ಹಕ್ಕುಪತ್ರವನ್ನು ಕೊಡುವಂತ ವ್ಯವಸ್ಥೆ ಮಾಡಿಲ್ಲ. ಇದ್ರ ಹಿಂದ ಒಬ್ಬ ವ್ಯಕ್ತಿಯ ಪರವಾಗಿ ಅಧಿಕಾರಿಗಳ ಕೆಲಸವನ್ನು ಮಾಡ್ತಿದ್ದಾರ. ಇದಕ್ಕೆ ರಾಜಕೀಯ ಒತ್ತಡ ಇದೆ. ಏನು ನಾವು 2500 ಕುಟುಂಬ 9 ಹಳ್ಳಿಯಲ್ಲಿ ಏನು ಬದುಕ್ತಾ ಇದ್ದೇವೆ, ಅವರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನ ಭ್ರಷ್ಟ ಅಧಿಕಾರಿಗಳು ಮಾಡ್ತಾ ಇದ್ದಾರ. ಈ ಅಧಿಕಾರಿಗಳಲ್ಲಿ ಯಾವುದೇ ಒಂದು ಸರ್ಕಾರ ಪರವಾಗಿ ಮುಗಿದಂತ 1991 ಮತ್ತು 2000 ಆ ಎರಡರಲ್ಲಿ ಏನು ಸರ್ಕಾರ ಪರವಾಗಿ ಏನು ಭೂ ನ್ಯಾಯಮಂಡಳ ಆದೇಶ ಮುಗಿದಂತ ಕಾಗದವನ್ನ ಮುಚ್ಚಿಟ್ಟು ಆ ಸರ್ಕಾರ ಕಬ್ಜಾನು ತಗೊಂಡಿಲ್ಲ, ನಮಗೆ ರೈತರಿಗೆ ಹಕ್ಕುಪತ್ರನೂ ಕೊಟ್ಟಿಲ್ಲ. ಒಬ್ಬ ವ್ಯಕ್ತಿಯ ಪರವಾಗಿ ಕೆಲಸ ಮಾಡುವಂತದನ್ನ ತಹಸೀಲ್ದಾರ್ ಅವರು, ಎ ಸಿ ಅವರು ಕೂಡಿ ಕೆಲಸ ಏನೋ ಒಂದು ಆಮಿಷಕ್ಕೆ ಒಳಗಾಗಿ ರೈತರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನು ಮಾಡಿದಾರ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರು ಈಗ ಸದ್ಯದಲ್ಲಿ ನಮಗ ಬಂದ್ ಕಸ ರೈತರನ್ನ ಭೇಟಿ ಮಾಡಿ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಬೇಕು. ತಕ್ಷಣ ನಮಗ ನಾವು ಕೇಳಿದಂತ ಏನು ಅಧಿಕಾರಿಗಳದಾರ, ನಮಗೇನು ಅನ್ಯಾಯ ಮಾಡತ್ತಾರ, ಇವ್ರನ್ನ ಸಸ್ಪೆಂಡ್ ಮಾಡುವಂತ ಕೆಲಸ ಆಗ್ಬೇಕು. ಆಗ್ಲಿಲ್ಲ ಅಂದ್ರ ನಾವು ಇಲ್ಲೇ ಧರಣಿ ಸತ್ಯಾಗ್ರಹವನ್ನ ನಿರಂತರ ಮುಂದುವರಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ. ಬಿಷ್ಟಪ್ಪ ಬಸಪ್ಪ ಸಿಂಧೆ.
ಕಿತ್ತೂರು ತಾಲೂಕಿನ 9 ಹಳ್ಳಿಯ ಬಗರ್ ಹುಕುಂ ಸಾಗು ಮಾಡಿದಂಥ ರೈತರಿಗೆ ಇನ್ನೂವರೆಗೆ ಪಟ್ಟಾಬುಕ್ಕ ಕೊಟ್ಟಿಲ್ಲ. ಯಾಕಂದ್ರೆ ಹಿಂದೆ ನೆಹರು ಪ್ರಧಾನಮಂತ್ರಿ ಇದ್ದಂಥ ಟೈಮ್ದೊಳಗೆ ಅವಾಗಿದ್ದಂಥ ಕಂದಾಯ ಮಿನಿಸ್ಟರ್ ಮೊರಾರ್ಜಿ ದೇಸಾಯಿ ಅವರು ಉಳ್ಳುವವನೇ ಒಡೆಯ ಅಂತ ಹೇಳಿ ಅವಾಗ ಕಾನೂನು ಮಾಡ್ಯಾರು. ಅದು ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆದಮೇಲೆ ಆಚರಣೆ ಒಳಗೆ ಬಂದೈತಿ. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿ ಹೋದ ಮೇಲೆ ಉಳ್ಳುವವನೇ ಒಡೆಯ ಅಂತ ಆಚರಣೆ ಆಗೈತಿ. ಅದಕ್ಕೆ ಈ ಉಳ್ಳುವವನೇ ಒಡೆಯ ಅಂತ ಹೇಳಿ 9 ಹಳ್ಳಿ, ಕಿತ್ತೂರು ತಾಲೂಕಿನ 9 ಹಳ್ಳಿ ಸಾಗು ಮಾಡಿದಂಥ ರೈತರಿಗೆ ಇವರು ಹಕ್ಕುಪತ್ರವನ್ನು ಇನ್ನೂ ಮುಟ್ಸಿಲ್ಲ. ಇದು ಎಂಥ ನಾಲಾಯಕ್ ಸರ್ಕಾರ ಅಂತೇಳಿ ನಾನು ಇವತ್ತ ಸ್ಟೇಟ್ಮೆಂಟ್ ಕೊಡ್ತೇನೆ. ಅದಕ್ಕಾಗಿ ಇನ್ನು ಒಂದು ವಾರದೊಳಗಾಗಿ ಜರ್ ಕಡ್ತ ಹಕ್ಕುಪತ್ರವನ್ನು ಮುಟ್ಟಿಸದೇ ಇದ್ರೆ ಕಿತ್ತೂರು ತಾಲೂಕ ಕಚೇರಿಗೆ ಮುಂದೆ ಧರಣಿಯನ್ನು ಹೂಡ್ತೇನೆ ಅಂತೇಳಿ ಇವತ್ತು ನಾನು ಹೇಳ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ನಿಂಗಪ್ಪ ದಿವಟಗಿ ಅಂಥೇಳಿ ನಾನು ಬಯಸಿ ಹೇಳ್ತೇನೆ.